ಎಲ್ಲಿ ನೀರಿರ್ತದ ಅಲ್ಲಿ ನೀರು ಬರ್ತದ. ಈಗ ನೀರೆಲ್ಲ ಕೆಳಮುಖವಾಗಿ ಹರಿತದಲ್ಲ, ಯಾಕೆ ಕೆಳಮುಖವಾಗಿ ಹರಿತದ? ಸಮುದ್ರ ಕೆಳಗದ, ಆ ಸಮುದ್ರದ ಕಡೆಗೆ ನೀರು ಹೋಗ್ತದ. ಬೆಂಕಿ ಮೇಲ್ಮುಖವಾಗಿ ಹರಿತದ. ಯಾಕೆ ಮೇಲ್ಮುಖವಾಗಿ ಹರಿತದ? ಬೆಂಕಿ ಯಾಕೆ ಕೆಳಗೆ ಹರಿಲಿಲ್ಲ? ಬೆಂಕಿಯ ಮೂಲ ಸೂರ್ಯ ಅದಾನ, ಸೂರ್ಯನ ಕಡೆ ಅದು ಹರಿತದ. ನೀರಿನ ಮೂಲ ಸಮುದ್ರ ಅದ, ಅದು ಸಮುದ್ರದ ಕಡೆ ಹರಿತದ. ಹಾಗ ಸಂತೋಷ ನಮ್ಮ ಹತ್ತಿರ ಇತ್ತು ಅಂದ್ರ ಸಂತೋಷ ನಮ್ಮ ಕಡೆ ಬರ್ತದ. ನಮ್ಮ ಹತ್ತಿರ ಏನೂ ಇರ್ದಿದ್ರು ನಾವು ಪ್ರಸನ್ನರಾಗಿದ್ದೀವಿ ಅಂದ್ರೆ ಪ್ರಸನ್ನತೆ ನಮ್ಮ ಜೋಡಿ ಬರ್ತದ. ನಮ್ಮ ಹತ್ತಿರ ಎಲ್ಲಾ ಇದ್ದು ನಾವು ದುಃಖಿಗಳಾಗಿದ್ದೀವಿ ಅಂದ್ರ ನಮ್ಮ ಹತ್ತಿರ ಮತ್ತು ದುಃಖವೇ ಬರ್ತದ. ಎಲ್ಲಿ ನೀರಿರ್ತದ ಅಲ್ಲಿ ನೀರು ಬರ್ತದ. ಈಗ ನೀರೆಲ್ಲ ಕೆಳಮುಖವಾಗಿ ಹರಿತದಲ್ಲ, ಯಾಕೆ ಕೆಳಮುಖವಾಗಿ ಹರಿತದ? ಸಮುದ್ರ ಕೆಳಗದ, ಆ ಸಮುದ್ರದ ಕಡೆಗೆ ನೀರು ಹೋಗ್ತದ. ಬೆಂಕಿ ಮೇಲ್ಮುಖವಾಗಿ ಹರಿತದ. ಯಾಕೆ ಮೇಲ್ಮುಖವಾಗಿ ಹರಿತದ? ಬೆಂಕಿ ಯಾಕೆ ಕೆಳಗೆ ಹರಿಲಿಲ್ಲ? ಬೆಂಕಿಯ ಮೂಲ ಸೂರ್ಯ ಅದಾನ, ಸೂರ್ಯನ ಕಡೆ ಅದು ಹರಿತದ. ನೀರಿನ ಮೂಲ ಸಮುದ್ರ ಅದ, ಅದು ಸಮುದ್ರದ ಕಡೆ ಹರಿತದ. ಹಾಗ ಸಂತೋಷ ನಮ್ಮ ಹತ್ತಿರ ಇತ್ತು ಅಂದ್ರ ಸಂತೋಷ ನಮ್ಮ ಕಡೆ ಬರ್ತದ. ನಮ್ಮ ಹತ್ತಿರ ಏನೂ ಇರ್ದಿದ್ರು ನಾವು ಪ್ರಸನ್ನರಾಗಿದ್ದೀವಿ ಅಂದ್ರೆ ಪ್ರಸನ್ನ.